ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಬೆಣ್ಣೆಯಂತಹ ಮೆಂತೆ ಮುದ್ದೆ ಮಾಡಿದ್ದೀನಿ. ಈ ಮೆಂತೆ ಮುದ್ದೆಯಲ್ಲಿ ಒಂದು ಗಂಟು ಸಹ ಇಲ್ಲ, ಆ ರೀತಿ ಮೆಂತೆ ಮುದ್ದೆ ಮಾಡಿದ್ದೀನಿ. ಈ ಮೆಂತೆ ಮುದ್ದೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಮೆಂತೆ ಮುದ್ದೆನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಸ್ಟವ್ ಮೇಲೆ ಒಂದು ನಾನ್ಸ್ಟಿಕ್ ಬಾಣಲೆ ಇಟ್ಕೊಂಡಿದ್ದೀನಿ. ನೀವು ಪಾತ್ರೆಯಲ್ಲೂ ಸಹ ಈ ಮುದ್ದೆನ ಮಾಡ್ಕೊಬಹುದು. ಇವಾಗ ನಾನಿಲ್ಲಿ ನಾನ್ಸ್ಟಿಕ್ ಬಾಣಲೆಗೆ ಒಂದು ಅಚ್ಚು ಬೆಲ್ಲ ತೊಳೆದು ಹಾಕ್ತಾ ಇದ್ದೀನಿ. ನೀವು ಸಹ ಬೆಲ್ಲನ ತೊಳೆದು ಹಾಕಿ. ಒಂದಚ್ಚು ಬೆಲ್ಲಕ್ಕೆ ನಾನಿಲ್ಲಿ ಅರ್ಧ ಲೀಟರ್ ಆಗೋಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಅಂದರೆ ಬೆಲ್ಲ ಕರಗಬೇಕು, ಆ ರೀತಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನಾವು ಎಷ್ಟೇ ಚೆನ್ನಾಗಿರುವಂತಹ ಬೆಲ್ಲನ ಹಾಕಿದ್ರೂ ಸಹ ಇದನ್ನು ನಾವು ಒಂದ್ಸರಿ ಸೋದಿಸ್ಕೋಬೇಕು. ಸೋದಿಸ್ಕೊಂಡಿಲ್ಲ ಅಂದರೆ ಪುಡಿ ಪುಡಿ ಕಲ್ಲುಗಳಿರುತ್ತೆ, ಮುದ್ದೆ ಎಲ್ಲ ಕಲ್ಲಾಗ್ಬಿಡುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಬೆಲ್ಲನ ಕುದಿಸ್ಕೊಂಡ ನಂತರ ನಾವಿಲ್ಲಿ ಈ ಥರ ಸೋದಿಸ್ಕೋಬೇಕು. ಆ ನಂತರ ನಾವು ಕುದಿಸ್ಕೊಳ್ಳೋಕೆ ಇಟ್ಟಿರ್ತೀವಲ್ಲ ಆ ಬಾಣಲೆನ ತೊಳೆದಿಟ್ಕೋಬೇಕಾಗುತ್ತೆ. ಇವಾಗ ನಾನು ಆ ಬಾಣಲೆನ ತೊಳೆದು ಮತ್ತೆ ಆ ಬೆಲ್ಲದ ನೀರನ್ನು ನಾನ್ಸ್ಟಿಕ್ ಬಾಣಲೆಯಲ್ಲಿ ಹಾಕಿ ಮತ್ತೆ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಬೆಲ್ಲದ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ನೀವು ಮೆಂತೆ ಹಿಟ್ಟನ್ನು ಹಾಕುವಾಗ ಸ್ವೀಟು ಕರೆಕ್ಟಾಗಿದೆಯೋ ಅಥವಾ ಕಮ್ಮಿ ಇದೆಯೋ ಜಾಸ್ತಿ ಏನಾದರೂ ಇದೆಯೋ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಕಮ್ಮಿ ಏನಾದರೂ ಇತ್ತು ಅಂದರೆ ಇನ್ನೂ ಸ್ವಲ್ಪ ಬೆಲ್ಲನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ನಾನು ಮೆಂತೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಸ್ವೀಟು ಕರೆಕ್ಟಾಗಿದೆ. ಹಿಟ್ಟನ್ನು ಹಾಕುವಾಗ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಹಿಟ್ಟನ್ನು ಯಾವುದೇ ಕಾರಣಕ್ಕೂ ಜಾಸ್ತಿ ಮಾತ್ರ ಹಾಕಬೇಡಿ, ಕಮ್ಮಿ ಹಾಕಿದ್ರೂ ಪರವಾಗಿಲ್ಲ. ಮುದ್ದೆ ಸ್ವಲ್ಪ ತೆಳುವಾಯಿತು ಅಂದರೆ ಇನ್ನೂ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ನಾವು ಒಂದು ಹದದಲ್ಲಿ ಮುದ್ದೆನ ರೆಡಿ ಮಾಡ್ಕೋಬಹುದು. ಗಟ್ಟಿ ಆದರೆ ಮತ್ತೆ ನಾವು ಬೆಲ್ಲದ ನೀರನ್ನು ಸೇರಿಸಿ ಮುದ್ದೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಹಿಟ್ಟನ್ನು ಹಾಕುವಾಗ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ನೋಡಿ, ಸ್ವಲ್ಪ ತೆಳುವಾಗೋ ಥರ ಆಯಿತು. ಹಾಗಾಗಿ ನಾನು ಇದಕ್ಕೆ ಮತ್ತೆ ಸ್ವಲ್ಪ ಹಿಟ್ಟನ್ನು ಸೇರಿಸಿ ಅದನ್ನು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಇದನ್ನು ತಿರುಗಿಸುವಾಗ ನಾವು ಗ್ಯಾಸ್ ಉರಿನ ಸ್ವಲ್ಪ ಕಮ್ಮಿಯಲ್ಲಿಟ್ಕೊಂಡು ತಿರುಗಿಸ್ಬೇಕು. ಯಾಕೆಂದರೆ ಕುದಿಯುವಾಗ ಕೈಗೆಲ್ಲ ಹಾರಿಬಿಡುತ್ತೆ. ಹಾಗಾಗಿ ಗ್ಯಾಸ್ ಉರಿನ ಸ್ವಲ್ಪ ಕಮ್ಮಿಯಲ್ಲಿಟ್ಕೊಂಡು ಇದನ್ನು ತಿರುಗಿಸ್ಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸೋದ್ರಿಂದ ಕೆಳಗಡೆ ತಳ ಹಿಡಿಯೋದಿಲ್ಲ ಮತ್ತು ರೋಸ್ಟ್ ಆಗೋದಿಲ್ಲ. ಹಾಗಾಗಿ ಈ ಥರ ತುಪ್ಪ ಸೇರಿಸಿ ನಾವು ಮುದ್ದೆ ಮಾಡೋದ್ರಿಂದ ಮುದ್ದೆ ತುಂಬ ಚೆನ್ನಾಗಿ ಸ್ಮೂತ್ ಆಗುತ್ತೆ. ಹಾಗಾಗಿ ಒಂದು ಗಂಟು ಸಹ ಇರೋದಿಲ್ಲ. ನೀವು ಬೆಲ್ಲದ ನೀರನ್ನು ಕುದಿಸ್ಕೊಳ್ತೀರಲ್ಲ, ಆವಾಗಲೂ ಸಹ ತುಪ್ಪನ ಸೇರಿಸ್ಕೊಬಹುದು. ಆದರೆ ನಾನಿಲ್ಲಿ ಮುದ್ದೆ ತಿರುಗಿಸುವಾಗ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಒಂದು ಗಂಟು ಸಹ ಬರೋದಿಲ್ಲ ಮುದ್ದೆಯಲ್ಲಿ. ಹಾಗಾಗಿ ಇವಾಗ ಇದನ್ನು ಚೆನ್ನಾಗಿ
ಮಿಕ್ಸ್ ಮಾಡಿದ್ದೀನಿ. ಮುದ್ದೆಯಲ್ಲಿ ಒಂದು ಗಂಟು ಸಹ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿ ಮುದ್ದೆ ರೆಡಿಯಾಗಿದೆ. ನಾನ್ಸ್ಟಿಕ್ ಬಾಣಲೆ ಬೇಗ ತಳ ಹಿಡಿಯೋದಿಲ್ಲ.
ಆದರೆ ಹಿಟ್ಟನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗಾಗಿ ಅದ್ರ ಕೆಳಗಡೆ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಅದಕ್ಕೆ ಪ್ಲೇಟ್ ಮುಚ್ಚಿ ಒಂದೆರಡರಿಂದ ಮೂರು ನಿಮಿಷ ಹಾಗೆ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಒಂದು ಮೂರು ನಿಮಿಷ ಆಗಿದೆ, ಪ್ಲೇಟ್ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಮೆಂತ್ಯ ಮುದ್ದೆ ಸೂಪರಾಗಿ ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿ ನಾನು ಕೆಳಗಡೆ ಇಳಿಸಿದ ತಕ್ಷಣ ನಾವು ಅದನ್ನು ಉಂಡೆ ಥರ ಮಾಡಿ ಇಡಬಾರ್ದು, ಈ ಥರ ನಾದ್ಕೊಬೇಕು. ಈ ಥರ ನಾದ್ಕೊಂಡು ನಾವು ಮುದ್ದೆ ಕಟ್ಟೋದ್ರಿಂದ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ನಾನು ಯಾವ ಥರ ನಾದ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ನಾದ್ಕೊಬೇಕು. ನಾಸ್ಟಿಕ್ ಬಾಣಲೆಯಲ್ಲಿ ಮಾಡಿರೋದ್ರಿಂದ ಸ್ವಲ್ಪನೂ ತಳ ಹಿಡ್ದಿಲ್ಲ. ಆದರೆ ನಾವು ಪಾತ್ರೆಯಲ್ಲಿ ಏನಾದರೂ ಮಾಡಿದರೆ ಹಿಟ್ಟು ತುಂಬ ವೇಸ್ಟ್ ಆಗುತ್ತೆ. ಹಾಗಾಗಿ ಇವಾಗ ಅಷ್ಟನ್ನು ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ಮುದ್ದೆ ಥರ ಕಟ್ಟೋದಕ್ಕೆ ಅಂತ ಒಂದು ಪ್ಲೇಟ್ ತಗೊಂಡಿದ್ದೀನಿ. ಆ ಪ್ಲೇಟ್ ಮೇಲೆ ಸ್ವಲ್ಪ ತುಪ್ಪ ಹಾಕಿ ನಾನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಹಿಟ್ಟು, ಮೆಂತೆ ಹಿಟ್ಟು, ಅಷ್ಟನ್ನು ಒಂದೇ ಪ್ಲೇಟಲ್ಲಿ ಹಾಕಿ ಕಟ್ತಾ ಇದ್ದೀನಿ ನೋಡಿ. ಚಿಕ್ಕ ಚಿಕ್ಕ ಉಂಡೆ ಥರ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಮುದ್ದೆನ ಕಟ್ಬೋದು. ಆದರೆ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಮುದ್ದೆ ಕಟ್ತಾ ಇದ್ದೀನಿ. ಈ ಮುದ್ದೆ ಕಟ್ಟುವಾಗ ನೀವು ನೀರನ್ನು ಸಹ ಹಾಕಿ ಕಟ್ಬೋದು. ಆದರೆ ನಾನಿಲ್ಲಿ ತುಪ್ಪ ಹಾಕಿ ಕಟ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮೆಂತೆ ಮುದ್ದೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈ ಮೆಂತೆ ಮುದ್ದೆನ ಸಾಂಬಾರಲ್ಲಿ ತಿನ್ಬೇಕಾ ಅಥವಾ ತುಪ್ಪದಲ್ಲಿ ತಿನ್ಬೇಕಾ ಅಂತ ಒಬ್ಬರು ನನಗೆ ಕೇಳಿದರು. ನನಗೆ ಗೊತ್ತಿರೋ ಪ್ರಕಾರ ಈ ಮೆಂತೆ ಮುದ್ದೆನ ಬೆಲ್ಲದಿಂದ ಮಾಡಿ ತುಪ್ಪದಲ್ಲೇ ತಿನ್ನೋದು, ಈ ಥರ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನು ಸ್ವಲ್ಪ ವಯಸ್ಸಾಗಿರುತ್ತೆ ನೋಡಿ, ಅಂಥವರಿಗೆ ಸ್ವಲ್ಪ ಸ್ವೀಟ್ ತಿಂದ್ರೂ ಸಹ ಹಲ್ಲು ನೋವು ಅಂತ ಒದ್ದಾಡ್ತಾರೆ. ಮೆಂತೆ ಮುದ್ದೆ ತಿನ್ನೋದಕ್ಕೆ ತುಂಬ ಇಷ್ಟ ಅಂಥವರಿಗೆ, ಆದರೆ ಸ್ವೀಟ್ ತಿಂದರೆ ಹಲ್ಲು ನೋವು ಬಂದ್ಬಿಡುತ್ತಲ್ಲ ಅಂತ ಹೆದ್ರುಕೊಂಡು ಈ ಥರ ಮೆಂತೆ ಮುದ್ದೆ ತಿನ್ನೋದನ್ನೇ ಬಿಡ್ತಾರೆ. ಅಂಥವ್ರು ಏನು ಮಾಡಬೇಕು ಅಂದರೆ ಸ್ವೀಟ್ ಹಾಕ್ತೇನೆ ಅಂದರೆ ಬೆಲ್ಲ ಹಾಕ್ತೇನೆ ಮುದ್ದೆ ಮಾಡಿಕೊಂಡು ಸಾಂಬಾರಲ್ಲಿ ತಿನ್ನಬಹುದು. ಸಾಂಬಾರಲ್ಲಿ ತಿನ್ನೋರು ಸ್ವೀಟ್ ಹಾಕಿ ಮುದ್ದೆ ಮಾಡ್ಕೋಬೇಡಿ, ಹಾಗೆ ಮುದ್ದೆ ಮಾಡಿಕೊಂಡು ಸಾಂಬಾರಲ್ಲಿ ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಈ ಮೆಂತೆ ಮುದ್ದೆನ ತಿನ್ನುವಾಗ ಮಾತ್ರ ಮುದ್ದೆ ಬಿಸಿ ಬಿಸಿ ಇದ್ದಾಗಲೇ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದ್ಬಿಡಬೇಕು, ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮೆಂತೆ ಮುದ್ದೆನ ಹೇಗೆ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಮೆಂತೆ ಮುದ್ದೆನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.